ನಮ್ಮ ಕುಲಗುರುಗಳಾದಂಥ ಶ್ರೀ ಶ್ರೀ ಶ್ರೀಮದ್ ರಾಜಾದಿರಾಜ ರಾಜ ಮಹಾರಾಜ ರಾಜಯೋಗೀಂದ್ರ ಶ್ರೀಮದ್ಭಾಗವತ ವಿಶ್ವಕವಿ ವೇಮನಾರ್ಯರ ಪಾದಗಳಿಗೆ ನಮಸ್ಕರಿಸುತ್ತ ಹಾಗೂ ನಮ್ಮ ಬಾಲ್ಯದ ವಿದ್ಯಾಗುರುಗಳಾದಂಥ ನಮ್ಮ ಶಿವರಾಮರೆಡ್ಡಿ ಅವರ ಸಾರ ಪಾದಗಳಿಗೆ ನಮಸ್ಕರಿಸುತ್ತ ಹಾಗೂ ನಮಗೆ ಆಧ್ಯಾತ್ಮ ಜ್ಞಾನದ ಗುರುಗಳಾದಂಥ ನಮ್ಮ ಶ್ರೀ ಭಟ್ರಕುಪ್ಪ ಶ್ರೀ ನಿಶ್ಚಲಾನಂದ ನಾರಾಯಣ ರೆಡ್ಡಿ ಅವರ ಪಾದಗಳಿಗೆ ನಮಸ್ಕರಿಸುತ್ತ ಮತ್ತು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ರಾಜ್ಯ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಮಟ್ಟದ ಅಧಿಕಾರಿಗಳು, ಊರೂರಿಗೂ ಇರುವಂಥ ಸದಸ್ಯರಿಗೆಲ್ಲರಿಗೂ ನಾನು ನಮಿಸುತ್ತ ಇವಾಗ ಇಷ್ಟೊತ್ತು ಸಂಘಟನೆ ಪರವಾಗಿ ಹೇಳಿದ್ದಂಥ ಹಿರಿಯರಿಗೆ ನಾವು ಮತ್ತೆ ಇನ್ನೊಂದು ಸಂಘಟನೆ ವಿಷಯವ ಹೇಳುವಂಥ ಅವಶ್ಯಕತೆ ಇರುವುದಿಲ್ಲ. ಯಾಕೆಂತಂದ್ರೆ ಸಂಘವು ಹೆಂಗಿರಬೇಕು, ಘಟನೆಯಾಗಿರಬೇಕು ಅಂತ. ಇದರಲ್ಲಿ ಸಂಖ್ಯೆಗಳಲ್ಲಿ ಎಷ್ಟಿದ್ದಾವೆ? ಒಂದರಿಂದ ಪೂಜ್ಯದವರೆಗೂ ಸಂಖ್ಯೆ ಇದೆ. ನಾವು ಅದನ್ನು ಲೆಕ್ಕ ಮಾಡಕ್ಕೆ ಹೋದರೆ ಸಂಖ್ಯೆಯಲ್ಲಿ ಅತಿ ದೊಡ್ಡದಾದಂಥ ಸಂಖ್ಯೆ ಯಾವುದು? ಒಂದರಿಂದ ಪೂಜ್ಯದವರೆಗೇ ಸಂಖ್ಯೆಗಳಿರುವುದು. ಈ ಸಂಖ್ಯೆಗಳಲ್ಲಿ ಅತಿ ದೊಡ್ಡದಾದಂಥ ಸಂಖ್ಯೆ ಯಾವುದು? ಅದು ಒಂಬತ್ತನೆಯದು ದೊಡ್ಡದಾಗುತ್ತೆ. ಒಂದರಿಂದ ಒಂಬತ್ತನೆಯದು ದೊಡ್ಡದಾಗುತ್ತೆ. ಇಲ್ಲಿ ಒಂಬತ್ತನೆಯದು ದೊಡ್ಡದಾದಾಗ ಅದಕ್ಕಿಂತಲೂ ಕೆಳಮಟ್ಟದಲ್ಲಿರುವ ಎಂಟನೆಯ ಅಂಕಿಯನ್ನ ಒಂಬತ್ತನೆಯ ಅಂಕಿ ಪಕ್ಕಕ್ಕೆ ತಳ್ಳಿತು. ಯಾಕೆ ಅಂತ ಎಂಟನೇ ಅಂಕಿ ಒಂಬತ್ತನೇ ಅಂಕಿಯನ್ನು ಕೇಳುತ್ತೆ. ಅದು ಹೇಳುತ್ತೆ, ನಾನು ನಿನಗಿಂತಲೂ ಹಿರಿಯ, ಅದಕ್ಕೆ ನೀನು ಅಲ್ಲಿ ಇರು, ಅದಕ್ಕೆ ನಿನ್ನ ಪಕ್ಕದಲ್ಲಿಟ್ಟಿದ್ದೀನಿ. ಅದೇ ರೀತಿಯಾಗಿ ಎಂಟನೇ ಸಂಖ್ಯೆ, ಓಹೋ ಹಾಗಾದ್ರೆ ನನಗಿಂತಲೂ ಕಿರಿಯದ್ದು ಏಳನೇ ಇದೈತೆ ಅಂತ ಏಳನೇ ಇದಕ್ಕೆ ಆರನೇ ಇದಿದೆ, ಆರನೇ ಇದಕ್ಕೂ ಐದನೇ ಇದಿದೆ, ಐದನೇ ಇದಕ್ಕೂ ನಾಲ್ಕನೇದು, ನಾಲ್ಕನೇಯಕ್ಕೆ ಮೂರನೇದು, ಮೂರಕ್ಕೆ ಎರಡನೇದು, ಎರಡನೇಕ್ಕೆ ಒಂದನೇ ಸಂಖ್ಯೆ ಕಡೆಯಲ್ಲಿ ಉಳಿಯಿತು.
ಆ ಒಂದನೇ ಸಂಖ್ಯೆ ಮತ್ತೆ ಇದನ್ನು ಕೇಳುತ್ತೆ ಎರಡನೇ ಸಂಖ್ಯೆನ, ಅಣ್ಣ ಅಣ್ಣ ಯಾಕ ನಾನು ನನ್ನ ಪಕ್ಕಕ್ಕೆ ತಳ್ಳಿದೆ ಅಂತ. ಏ ನೀನ್ ನನಗಿಂತಲೂ ಕಿರಿಯ, ಸುಮ್ಮನಿರಪ್ಪ. ಹೌದಾ, ಹಾಗಾದ್ರೆ ನಾನಿವಾಗ ಯಾರಿಗೆ ಹೇಳ್ಕೋಬೇಕು ಅಂತ ಹೇಳಿ ಆ ಒಂದು ಹೋಗಿ ಪೂಜ್ಯವು ಎಲ್ಲಿದೆಯೋ ಅದ್ರ ಪಕ್ಕದಲ್ಲಿ ನಿಂತ್ಕೊಳ್ತು. ಒಂದು ಯಾರ ಪಕ್ಕದಲ್ಲಿ ನಿಂತ್ಕೊಳ್ತು? ಅವಾಗ ಎಷ್ಟಾಯ್ತು? ಹಿರಿಯರು ಯಾರು? ಏಕಮೇವ ದ್ವಿತೀಯಂ ಬ್ರಹ್ಮ, ಏಕಮೇವ. ಅದಕ್ಕೆ ಇಷ್ಟೊತ್ತೂ ಕೆಲವು ಮಾತುಗಳು ಮೊದಲಿಂದ ಹೊಸ ಸಂಘ ಹೊಸ ಸಂಘ ಅನ್ನುವ ಮಾತು ಬಂತು. ಇಲ್ಲ, ಇದು ಹೊಸ ಚಿಗುರು, ಹಳೆ ಬೇರುಗಳಿದ್ದಾವೆ. ಹೌದು, ಇದು ಹೊಸ ಚಿಗುರು. ಇವಾಗ ನಾವು ಹಳೆ ಬೇರುಗಳಿದ್ದಾವೆ. ಇದರಲ್ಲಿ ಆಗಿರುವುದು ಏನು ಅಂತಂದ್ರೆ ಎಲ್ಲರೂ ಅದನ್ನು ನೋಡಿದರೆ ಮೊದಲು ನಾವು ಒಂದು ಸಂಘಟನೆಗೆ ಅತಿ ಒಂದು ಸಣ್ಣದಾದಂತ ಒಂದು ಪ್ರಾಣಿಯನ್ನ ಯಾವುದನ್ನು ನೋಡಬೇಕು ನಾವು? ಇರುವೆಗಳನ್ನು ನೋಡಬೇಕು. ನಾವು ಅತಿ ಸಣ್ಣದಾದಂತ ಪ್ರಾಣಿ ಯಾವುದು ಅಂತಂದ್ರೆ ಇರುವೆ. ಒಂದು ಇರುವೆ ಎಲ್ಲಿ ಹೋಗುತ್ತೋ ಮತ್ತೆ ಇರುವ ಇರುವೆಗಳೆಲ್ಲನೂ ಅದೇ ದಾರಿಯಲ್ಲಿ ಪ್ರಯಾಣ ಮಾಡುತ್ತವೆ, ಬೇರೆ ದಾರಿಯಕ್ಕೆ ಹುಡುಕಕ್ಕೆ ಹೋಗುವುದಿಲ್ಲ. ಯಾಕೆ? ಯಾಕೆ? ದೊಡ್ಡದಲ್ವಲ್ಲ ಅದು. ಒಂದು ಹಿರಿಯ ಕಿರಿಯದಾಗಿರತಕ್ಕಂಥ ಒಂದು ಇರುವೆ, ಒಂದು ಇರುವೆ రెండు ఊరికే ఉంటే మంచిది ఉండేది. కాదు, విద్యలో కాదు, దీంట్లో కాదు ఉండేది. సంఘటన ఉండేది సంస్కారములో. సంస్కారమే సంఘటనకి మూల సౌకర్యం. బలధన విద్య బలధన ధైర్యంబులు విద్య చేత నేర్చిన బుద్ధివంతునకు జ్ఞానమును గుర్తెరిగేటువంటి జ్ఞేయ స్వరూపనకి అది అర్థం గాని ఇతరులకు అది అర్థం కాదు అన్నాడు. అన్నదానం పరం దానం, విద్యాదాన మతపరం, అన్నేన క్షణికా తృప్తి యావ జీవంచ విద్యయే. మనము ఇప్పుడు 2 ఎకరాలకు తక్కువ లేని వాళ్ళు ఎవరూ లేదు అని చెప్పి ఒక విమర్శ చెప్పినారు కదా. ఎకరాలు 2 ఎకరాలు ఉన్నాయి కానీ 2 పూట్లు కూడా బాధపడేట్ల విషయం. కాబట్టి అప్పుడే మా గురువులు చెప్పిరి, అన్నిటికన్నా అతీతమైనటువంటిది విద్య. విద్యనికి ఏమేమి మనకి ప్రయోజనాలు ఉన్నాయి, ಯಾವ ಯಾವ ಪ್ರಯೋಜನಗಳು ನಮಗಿದ್ದಾವೆ ಅಂತ ಗುರುಗಳು ತಿಳಿಸಿದರು. ಅದರಲ್ಲಿ విద్యానామ నరస్య రూపమధికం ప్రచ్ఛన్న గుప్తం ధనం, విద్యే భోగకరి విద్యే యస్సైష సుఖకరి విద్యే బంధుజనే విద్యే విదేశ గమనే విద్యే రాజస పూజ్యతే విద్యే గురుణాం గురుః విద్య విహీనంచ పశు.
ಇದು ನನಗೆ ಒಂದು 4 ವರ್ಷದ ವಯಸ್ಸಲ್ಲಿ ನಮ್ಮ ತಾತ ಅವರು ಹೇಳಿದ್ರು ಇದನ್ನು. ಸುಮಾರು ಅಂತಂದ್ರೆ 71 ವರ್ಷದ ಹಿಂದೆ. ಅದನ್ನ ನಾನು ಸುಮಾರು ಇದನ್ನ ಸುಮಾರು ಸಾವಿರಾರು ಜನಗಳಿಗೆ ಇದನ್ನ ನಾನು ಈ ವಿದ್ಯೆಯನ್ನು ಹಂಚ್ತಾ ಬರ್ತಾ ಇದ್ದೇನೆ. ಪರೋಪಕಾರಂ ಎಲ್ಲಾ ದಾನಗಳಿಗಿಂತಲೂ ಷೋಡಶಿ ಮಹಾದಾನಗಳಿದ್ದಾವೆ, 21 ದಾನಗಳಿದ್ದಾವೆ, 24 ದಾನಗಳಿದ್ದಾವೆ, 64 ವಿದ್ಯೆಗಳಿದ್ದಾವೆ, 4 ವೇದಗಳಿದ್ದಾವೆ, 6 ಶಾಸ್ತ್ರಗಳಿದ್ದಾವೆ, 108 ಉಪನಿಷತ್ತುಗಳಿದ್ದಾವೆ. ಎಲ್ಲದಕ್ಕಿಂತಲೂ ಅತೀತಮವಾದಂಥದ್ದನ್ನ ಎಲ್ಲರಿಗೂ ಇರತಕ್ಕಂಥದ್ದು ಒಂದೇ ಒಂದು, ಅದು ಸೇವೆಯ ಮನೋಭಾವ. ಒಂದೇ ಒಂದು, ಅದು ಸೇವೆ ಮಾಡಬೇಕಾಗಿರೋದು. ಯಾಕೆಂತಂದ್ರೆ ಇತಿಹಾಸ ಗಮಾಂಚೈವ ಕಾವ್ಯ ಅಲಂಕಾರ ನಾಟಕಂ ಗಾಯಕತ್ವಂ ಕವಿತ್ವಂಚ ಕಾಮಶಾಸ್ತ್ರ ದುರೋದಕಂ ದೇಶಭಾಷ ಲಿಪಿಜ್ಞಾನಂ ಲಿಪಿಕರ್ಮ ಚ ವಾಚಕಂ ಸರ್ವಾಣಿ ಸಾವು ದಾನಾನಿ ಸರ್ವಶಾಸ್ತ್ರಂಚ ಶಾಕುನಂ ಸಾಮುದ್ರಿಕಂ ರತ್ನಶಾಸ್ತ್ರಂ ರಥಾಸ್ವಗಜ ಕೌಸಲ್ಯಂ ಮಲ್ಲಯುದ್ಧಂ ಸೂದಕರ್ಮಂ ಬೋರಹಾಣಂಚ ದೋಹದಾಂ ಗಂಧವಾದೋ ಧಾತುವಾದ ಕನಿವಾದೋ ರಸಸ್ಯ ಚ ಜಾಲವಾದೋಗ್ನಿ ಸಂಸ್ತಂಭೋ ಖಡ್ಗಸ್ತಂಭೋ ಜಲಸ್ಯ ಚ ವಾಚಸ್ತಂಭೋ ವಿಶ್ವಾಕರ್ಷಣ ವಿದ್ವೇಷ ನೋಚ್ಚಾಟನಂಚ ಮಾರಣಂ ಸರ್ವವಂಚನಂ ಕಾಲವಂಚನಂ ಪರಕಾಯ ಪ್ರವೇಶ ಪಾದುಕಾ ಸಿದ್ಧಿರೇವಚ ವಾಕ್ ಸಿದ್ಧಿ ಗುಟಿಕಾ ಸಿದ್ಧಿ ಇಂದ್ರಜಾಲಕಮೇವಚ ಚಿತ್ರಲೋಹ ಸ್ಮೃದಾರು ವೇಣು ಚರ್ಮಾಂಬರ ಕ್ರಿಯ ಅದೃಶ್ಯಕರಣಂ ದಂಡಕರಣಂ ಮೃಗಯಾ ವಿಧಿ ವಾಣಿಜ್ಯಂ ಪಾಶುಪಾಲಂಚ ಲಾವಕುಕ್ಕುಟ ಮೇಷಾದಿ ಯುದ್ಧಕಾರಕ ಕೌಶಲ್ಯಂ ಚತುಷ್ಷಷ್ಟಿ ಕಲಾಶ್ವೇತಃ ಕಲಾವಿದ್ಭಿಃ ಪ್ರಕೀರ್ತಿತಃ ಅಂತ. 64 ವಿದ್ಯೆಗಳು ಕಲಿತವರಿಗೂ ಸೇವೆ ಮುಖ್ಯವಾದಂತದ್ದಾಯಿತು. ಯಾವ ವಿದ್ಯೆ ಕಲಿಬೇಕಂದ್ರೂ ಮೊದಲು ನೀನೇನಾಗಬೇಕು? ಸೇವಕನಾಗಬೇಕು. ಯಾರಿಗೆ? ಗುರುವಿಗೆ. ಅಂತ ಗುರುಜ್ಞಾನ ಇಲ್ಲದೆ ಹೋದರೆ ನಮಗೆ ಪ್ರಪಂಚ ಜ್ಞಾನ ಇದ್ದಲ್ಲಿ ನಮಗಿರುವುದು ಎರಡೇ ಎರಡು, ಒಂದು ಜೀವನ, ಮತ್ತೊಂದು ಜೀವಿತ. ಶರೀರ ಇರುವ ತನಕ ಜೀವನ ಬೇಕು, ಪ್ರಾಣ ಇರುವ ತನಕ ನಮಗೆ ಹಿತವಾಗಿ ಬಾಳಬೇಕು. ಶರೀರ ಇರುವ ತನಕ ಜೀವನ ಮುಖ್ಯ, ಪ್ರಾಣ ಇರುವ ತನಕ ಶಾಂತಿ ನೆಮ್ಮದಿ ಮುಖ್ಯ. ಇದಕ್ಕೋಸ್ಕರವಾಗಿ ಮೊದಲು ಜೀವೋಪಾದೋ ಗತಿ ಕಾರ್ಯೋಪಾದೋ ಗತಿ ಜೀವ ಕಾರಣೋಪಾದಿ ಈಶ್ವರ ಕಾರ್ಯಕಾರಣ ವಿರಾಹಿತ್ಯಾಂ ಅಚಲೋಯಂ ಸನಾತನಃ. ನಾವಿವಾಗ ಇದನ್ನು ಹೆದರ್ಸ್ಬೇಕು, ಬೆದರಿಸ್ಬೇಕು, ಹೊಡೆದಾಡಬೇಕು, ಇದನ್ನು ಬಿಡಬಾರದು ಅನ್ನುವುದು ವಿಷಯ ಬೇರೆ.
ಇದರಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು, ನಮಗೆ ಮೊದಲು ಭಯ ಇರಬೇಕು, ಆಮೇಲೆ ಭಕ್ತಿ ಇರಬೇಕು, ಆಮೇಲೆ ವಿಚಾರ ಬೇಕು, ವಿಚಾರ ತಿಳ್ಕೊಂಡ ಮೇಲೆ ಆಚರಿಸಬೇಕು. ಆಚರಣೆಯನ್ನ ನಾವು ಮನದಟ್ಟಾಗಿ ಮನಸ್ಸಿನಲ್ಲಿ ನಾವು ತಿಳಿಬೇಕು. ಅದನ್ನ ಮೊದಲು ಕೇಳಬೇಕು, ಶ್ರವಣ. ಮೊದಲು ಅದನ್ನ ನಾವೇನು ಮಾಡಬೇಕು? ಕೇಳಬೇಕು, ಶ್ರವಣವನ್ನು ಮಾಡಬೇಕು. ಕೇಳಿದ ನಂತರ ಮನನ, ಏನನ್ನ ನಾವಿಷ್ಟೊತ್ತು ಕೇಳಿದ್ದೀವಿ ಇದನ್ನ ಮನಸ್ಸಿನಲ್ಲಿ ನಾವು ಜಾಗರೂಕತೆ ಮಾಡಬೇಕು. ಅದನ್ನ ಮತ್ತೆ ನಾವೇನು ಮಾಡಬೇಕು? ಅದು ನಮಗೆ ನಿಧಿಯಾಗಬೇಕು. ನಾವು ಯಾವಾಗ ಕೇಳ್ತೀವೋ, ಶ್ರವಣ ಮಾಡಿದ್ದೀವೋ, ಅದನ್ನ ಮನನ ಯಾವಾಗ ಮಾಡಿದ್ದೀವೋ, ಅದು ನಮ್ಮಲ್ಲಿ ಏನಾಗಬೇಕು? ಒಂದು ನಿಧಿ ಆಗಬೇಕು. ಆಮೇಲೆ ಅದನ್ನ ಏನ್ ಮಾಡ್ತೀವಿ? ಧ್ಯಾಸ, ಶ್ರವಣ, ಮನನ, ನಿಧಿ, ಧ್ಯಾಸ ಅಂತ. ಆ ರೀತಿಯಾಗಿ ಎಲ್ಲರೂ ಸಹ ಇಷ್ಟೊತ್ತು ನಾವು ಏನು ಕೇಳಿದವೋ ಅದನ್ನ ಆಲಿಸಿ, ಆಲಿಸಿದ ಮೇಲೆ ಎರಡನೇದು ಪಾಲಿಸಿ, ಪಾಲಿಸಿದ ನಂತರ ನೀವು ಅದರಲ್ಲಿ ಪ್ರವೇಶಿಸಿ, ಪ್ರವೇಶ ಮಾಡಿದ ನಂತರ ಅಲ್ವಾ ಪರಿಪಕ್ವವಾಗಿ ನೀವು ನಿಲ್ಲಿಸಿ. ಆವಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಅದಕ್ಕೆ ಮೊದಲು ನಾವು ಇರುವೆಗಳನ್ನು ನೋಡು, ಎರಡನೇದು ಜೇನು ನೊಣಗಳನ್ನು ನೋಡು. ಕೊಲನೆಯಲ್ಲಿ ಕಮಲದಲ್ಲಿ ಪದ್ಮವು ಹರಳಿ ಅರಳಿದಾಗ ಜೇನುನೊಣಕ್ಕೆ ಯಾರಾದರೂ ಲೆಟರ್ ಜಾಬು ಬರೆದ್ರೇನು? ಇಲ್ಲ. ಹೂವು ಹರಳಿದರೆ ಸಾಕು, ಅದರ ಒಂದು ಸುವಾಸನೆಗೆ ಹಾರಿ ಓಡಿ ಎಷ್ಟು ದೂರ ಆದರೂ ಹೋಗಿ ಅದು ಆ ಹೂವಿಗೆ ತೊಂದರೆ ಆಗದೆ ಅದರಲ್ಲಿರ್ತಕ್ಕಂಥ, ಅದು ಕಹಿ ಹೂವು ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಸಿಹಿಯನ್ನೇ ಯಾಗ ತಕೊಂಡು ಕಹಿಯನ್ನು ಅದಲ್ಲಿ ಬಿಟ್ಟು ಬಿಡ್ತದೋ, ಅದೇ ರೀತಿಯಾಗಿ ಎಲ್ಲ ಇವಾಗ ಅಧ್ಯಕ್ಷರು ಮತ್ತು ಡೈರೆಕ್ಟರ್ಗಳು, ಸದಸ್ಯರು, ಇಲ್ಲಿರ್ತಕ್ಕಂಥ ಹಿರಿಯರು ಯಾರಿಗೆ ಮನಸ್ಸು ನೋಯಿಸದೆ ಜೇನು ನೊಣ ಹೂವಿನ ಒಂದು ಮಕರಂದ ಹೀರುವಾಗ ಮೃದುವಾದಂಥ ಆ ಹೂವಿಗೆ ಏನು ತೊಂದರೆ ಇಲ್ಲದೆ ಅದರಲ್ಲಿ ಇರತಕ್ಕಂಥ ಕಹಿ ಇದ್ದರೂ ಸಹ ಸಿಹಿಯನ್ನು ಹೇಗೆ ಹೀರಿಕೊಂಡು ಆ ಕಹಿಯನ್ನು ನಿನ್ನಲ್ಲೇ ಇಟ್ಕೊ ಅಂತ ಇಟ್ಬಿಟ್ಟು ಆ ಸಿಹಿಯನ್ನು ತಂದು ಹೆಂಗೆ ಕೂಡಿಟ್ಟು ಬೇರೆಯವರಿಗೆಲ್ಲ ಸಹಾಯ ಮಾಡುತ್ತೋ ಆ ರೀತಿಯಾಗಿ ಮಾಡಬೇಕು ಅಂತ ಎಲ್ಲರಿಗೂ ನಮಸ್ತೆ. ಯಾಕೆಂತಂದ್ರೆ ವ್ಯಾಪಾರ ತಪ್ಪಿನ ಸಾಪಾರ ತಪ್ಪದು ಅಂತ ಎಲ್ಲ ಶುಗರ್ ಪೇಷಂಟ್ ಜಾಸ್ತಿ ಇರೋದು. ಇನ್ನು ಸ್ವಲ್ಪ ಮುಂಚಿತವಾಗಿ ಸಿಕ್ಕಿದ್ದು.